ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಎಲ್ಲರಿಗೂ Araluchakra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ರೇಷ್ಮೆ ಬೆಳೆಗಾರರಿಗೆ ಒಂದು ಚಿಕ್ಕದಾಗೊಂದು ಮೆಸೇಜ್ ಕೊಡ್ದಾನೆ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ, ಮೊದಲಿಗೆ ಸ್ನೇಹಿತರೆ, ಇವತ್ತೊಂದು ದಿವಸ ನಿಮ್ಗೆ ಗೊತ್ತು ರೇಷ್ಮೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಪ್ರಾಬ್ಲಮ್ ಬರ್ತವೆ. ಸೊಪ್ಪು ತೆಗಿಬೇಕಾದ್ರೆ ಮಾರ್ಕೆಟಿಗೆ ಹೋಗಿ ದುಡ್ಡು ತಗೊಬರೋದಕ್ಕೆ ರೈತರುಗಳಿಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತದೆ ರೇಷ್ಮೆ ಬೆಳ್ಕೊಂಡು ಬರೋದಕ್ಕೆ. ಆದ್ದರಿಂದನೇ ಯಾಕೆ ಅಂದರೆ ಎಷ್ಟೊಂದು ಪ್ರಾಬ್ಲಮ್ ಅಂದರೆ ಸ್ನೇಹಿತರೆ, ಮೊದಲಿಗೆ ಭೂಮಿಲಿ ಕಳೆ ಜಾಸ್ತಿ, ಕಳೆ ಜಾಸ್ತಿ ಆದಾಗ ಕಳೆಗೆ ಲೇಬರ್ ಪ್ರಾಬ್ಲಮ್ ಅದೇ ಮೊದಲೇ. ಲೇಬರೇ ಇಲ್ಲ ಯಾವ ಊರೆಲ್ಲ ತಗೊಳ್ಳಿ ನೀವು ಸ್ನೇಹಿತರೆ, ರೇಷ್ಮೆ ಬೆಳಿಬೇಕಾದ್ರೆ ಎಲ್ಲ ವಯಸ್ಸಾಗಿರೋರೇ ಬೆಳೀತಾ ಇರೋರು. ಯಾರು ವಯಸ್ಸು ಹುಡುಗರುಗಳು ಯಾರೂ ಬೆಳೀತಾ ಇಲ್ಲ. ಎಲ್ಲ 40 ವರ್ಷ 45 ವರ್ಷ ಮೇಲ್ಪಟ್ಟ ಜನನೇ, 37 38 ಮೇಲೆ 40 ವರ್ಷದ ಮೇಲೇ ಹೇಳಿ ಬೆಳೀತಾ ಇರೋದು ರೇಷ್ಮೆನ. ಅದರಿಂದಾಗಿ ರೇಷ್ಮೆ ಮುಂದಿನ ದಿನದಲ್ಲಿ ಕುಂಠಿತ ಆದಿ ಆಯ್ತು ರೇಷ್ಮೆ. ಯಾಕೆಂದರೆ ಇನ್ನೊಂದು ರೇಷ್ಮೆ ಸೊಪ್ಪಿಗೂ ನಾನಾ ಕಾಯಿಲೆ ವಿಪರೀತ ನೋಡಿ, ಕುಡಿ ರೋಗ. ಒಂದು ಬೆಳೆ ತೆಗಿಬೇಕಾದ್ರೆ ಸ್ನೇಹಿತರೆ ನಾನು ನಿಮ್ಗೆ ಹೇಳ್ತೀನಿ, ಬಯಲಾಟ ಇದ್ದರೆ ಒಂದು ಎರಡು ಬೆಳೆ ಎರಡು ಟ್ರಿಪ್ಪು ಔಷಧಿ ಹೊಡೆಯಲೇಬೇಕು. ಅದೇ ಥರ ಏನಾರು ತೆಂಗಿನ ತೋಟ ಏನಾರು ಇದ್ಬಿಟ್ರೆ 4 ಟ್ರಿಪ್ ಔಷಧಿ ಹೊಡೆಯಬೇಕು. ಇಲ್ಲದ್ರೆ ಸೊಪ್ಪು ತೆಗಿಯೋಕ್ಕಾಗಲ್ಲ, ಹುಳ ತೆಗಿಯೋಕ್ಕಾಗಲ್ಲ, ರೇಷ್ಮೆ ಹುಳನ ಗೂಡು ಕಟ್ಟಿಸೋಕ್ಕೆ ಆಗಲ್ಲ ಬಿಡಿ. 50 ಮೊಟ್ಟೆ ಮಡಗಿರೋ ಒಂದು 12 ಮೊಟ್ಟೆ 25 ಮೊಟ್ಟೆ ಮಾಡಬೇಕಾಯ್ತದೆ. ಆ ಥರದ ಒಂದು ಪ್ರಾಬ್ಲಮ್ ಆಗುತ್ತೆ ನಳ್ಳಲ್ಲಂತೂ. ಅಷ್ಟೊಂದು ರೋಗ ಜಾಸ್ತಿ ಸೊಪ್ಪಿಗೆ, ಒಂದಲ್ಲ ಎರಡಲ್ಲ, ಅಷ್ಟೊಂದು ಕಷ್ಟ. ಒಂದು ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಚಿನ್ನ ತೆಗೆದಂಗೆ ತೆಗೆದ ಒಂಥರ ಕೋಲಾರದ ಚಿನ್ನ ಬಗ್ದು ತೆಗಿತಾರೆ ಶೋಧಿಸಿ, ಆ ಥರ ಇದು ರೇಷ್ಮೆ ಬೆಳೆಯೋದು ಆ ಥರ ಒಂದೊಂದು ಕಷ್ಟ ಆಗದೆ. ಇದು ಎಷ್ಟೇ ರೇಟ್ಗೆ ಹೋಗಲಿ, 500 ಹೋದರೆ ಓಹೋ 500 ಅಂತಾರೆ, 600 ಹೋದರೆ 600 ಅಂತಾರೆ. ಅದು ಎಷ್ಟೇ ಹೋದ್ರು ಇದಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ತು ಅಂತ ನಾನು ತಿಳಿಸ್ತೀನಿ ಸ್ನೇಹಿತರೆ. ಅಷ್ಟೊಂದು ಶ್ರಮ ಅದೇ ರೇಷ್ಮೆ ಬೆಳೆಯೋದು. ಆದ್ದರಿಂದನೇ 25 ಮೊಟ್ಟೆ 30 ಮೊಟ್ಟೆ 50 ಮೊಟ್ಟೆ ಬೆಳೆಯುವಂಥವ್ರು ರೇಷ್ಮೆ ಬೆಳೆಗಾರರಿಗೆ ಒಂದು ಸಣ್ಣದಾಗಿ ಒಂದು ಮೆಸೇಜ್ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸ್ನೇಹಿತರೆ, ಇವಾಗ 25 ಮೊಟ್ಟೆ ನೀವು 30 ಮೊಟ್ಟೆ 50 ಮೊಟ್ಟೆ ಬೆಳೆದ್ರೆ ಅವಾಗ ಲೇಬರ್ ಏನು ಜಾಸ್ತಿ ತಗೊಳಲ್ತು ನಿಮಗೆ. ಏನಿದ್ರಪ್ಪ 75 ಮೊಟ್ಟೆ 100 ಮೊಟ್ಟೆ ಮಾಡಿದ್ರೆ ಲೇಬರ್ ಜಾಸ್ತಿ ತಗೋತದೆ. ಆವಾಗ ನೀವು ಮಿನಿಮಮ್ ಕುಯ್ಗಡ್ಡಿ ಮಾಡೇಬೇಕು. ಅದಕ್ಕೋಸ್ಕರನೇ 25 ಮೊಟ್ಟೆ 30 ಮೊಟ್ಟೆ 50 ಮೊಟ್ಟೆ ಬೆಳೆಯುವಂಥವ್ರು ನೀವು ಚಾಕಿ ತಂದು 2 ಜರದಿಂದ 4 ಜರ ಗಂಟೆ ನೋಡಿ ಈ ಥರ ನೀವು ಬಿಡಿಸ್ಕೊಂಡಿದ್ದೆ ಆದರೆ ನೋಡಿ ಈ ಥರ ಬೇಗನೆ ಸೊಪ್ಪು ಬೇಗನೆ ಅಂದರೆ ಎಷ್ಟು ದಿವ್ಸ ಬರ್ತದೆ ಅಂದರೆ ಸ್ನೇಹಿತರೆ, ನೀವೀಗ ಹುಳ ಗೂಡು ಮಾರಬೇಕಾದ್ರೆ 22 ದಿನ ಬೇಕೇ ಬೇಕು, 22 ದಿನ ಬೇಕು. ತಿರ್ಗಾ ಗೂಡು ಮಾರಿ ಮನೆ ತೊಳೆದು ಅದಕ್ಕೆ 27 28 ದಿನ ಆಗೋಯ್ತದೆ, ಹತ್ತತ್ರ 30 ದಿನ. 30 ದಿನದಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಹೊಡ್ಕೊಂಡು ಬಂದ್ಬಿಡ್ತದೆ. ನೀವು ಒಂದು ತುಂಡ ಪರ್ಮನೆಂಟಾಗಿ ಮಡಿಕೋಬೇಕು ಬಿಡಿಸ್ಕೊಳ್ಳೋದಕ್ಕೆ. ಬಿಡಿಸ್ಕೊಂಡಾಗ ನಿಮ್ಗೆ ನೋಡಿ ಯಾವ ಥರ ಬರ್ತದೆ ಅಂತ ಸೊಪ್ಪು. ಚಾಕಿಗೆ ನೀವೇನಾರ ಬಿಡಿಸ್ಕೊಂಡಿದ್ದೆ ಆದರೆ ಸೊಪ್ಪನ್ನ ಇನ್ನೊಂದು ಬ್ಯಾಚ್ಗೆ ಬೇಗನೆ ಸೊಪ್ಪು ಬರ್ತದೆ. ಅದನ್ನ ಆವಾಗ ನೀವು ಪುನಃ 3 ಜರದಿಂದ ಆಚೆಗೆ ಬಿಡಿಸ್ಕೊಂಡಿದ್ದೆ ಆದರೆ ಅದು ಒಂದು ಸೊಪ್ಪು ಗಂಟೆ 2 ಸೊಪ್ಪು ಗಂಟೆ ಸೊಪ್ಪು ನಿಮಗೆ ಉಳಿತಾಯ ಆಯ್ತದೆ. ಉಳಿತಾಯ ಆಗದೆ ಆದಾಗ ನೀವೇನು ಮಾಡೋದು, ನೆಕ್ಸ್ಟ್ ಬ್ಯಾಚು ಒಂದು 25 ಮೊಟ್ಟೆ ತರೋರು ಒಂದು 30 ಮೊಟ್ಟೆ ತರ್ಬೋದು, 30 ಮೊಟ್ಟೆ ತರೋರು 50 ಮೊಟ್ಟೆ ತರ್ಬೋದು. ಆದ್ದರಿಂದನೇ ನಮ್ಮ ರೈತರುಗಳಿಗೆ, ರೇಷ್ಮೆ ಬೆಳೆಗಾರರು ಈ ಥರೊಂದು ಕ್ರಮನ ಕೈಗೊಂಡ್ರೆ, ನೀವು ಬಿಡಿಸೋದನ್ನ ಮಾಡಿಕೊಂಡ್ರೆ, ನೀವೇನಾರು 25 ಮೊಟ್ಟೆ, 30 ಮೊಟ್ಟೆ, 50 ಮೊಟ್ಟೆ ಬೆಳೆಗಾರರು ಸೊಪ್ಪು ನಿಮ್ಗೆ ಉಳಿತಾಯ ಆಯ್ತದೆ. ಆದ್ದರಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬಿಡಿಸೋದ್ರಿಂದ ನಿಮ್ಗೆ ಏನಪ್ಪ ಅಂದರೆ ಸೊಪ್ಪು ಚೆನ್ನಾಗಿರ್ತದೆ, ಕ್ವಾಲಿಟಿನೂ ಚೆನ್ನಾಗಿರ್ತದೆ, ಸೊಪ್ಪು ನೀಟಾಗಿರ್ತದೆ, ಬಿಡಿಸ್ಕೊಳ್ಳೋಕ್ಕೂ ಈಸಿ ಆಯ್ತದೆ. ಕಮ್ಮಿ ಇರ್ತಲ್ಲ ಹುಳ, ಬಿಡಿಸ್ಕೋಬೋದು ಬೇಗನೆ. ಜರಂದಿದ್ಮೇಲೆ ನೀವು ಕಟಾವು ಮಾಡ್ಕೊಳ್ಳಿ ಪುನಃ ಬೇಕಾದ್ರೆ, ಏನು ಪ್ರಾಬ್ಲಮ್ ಆಗಲ್ತು. ಇನ್ನೊಂದು ತುಂಡ ಇರ್ತದೆ, ಅಲ್ಕೊಂಡೋಗ್ಬಿಟ್ಟು ಕಟಾವು ಮಾಡ್ಕೊಳ್ಳಿ. ಒಂದು ತುಂಡ ನೀವು ಚಾಕಿಗೋಸ್ಕರನೇ ಬಿಡ್ಸೋದು ಮಾಡ್ಕೊಂಡ್ರೆ ನಿಮಗೆ ಸೊಪ್ಪು ಉಳಿತಾಯ ಆಯ್ತದೆ, ಕಳೆನೂ ನಿವಾರಣೆ ಆಯ್ತದೆ. ಬಿಡಿಸೋದ್ರಿಂದ ಕುಯ್ಗಡ್ಡಿಲಿ ಕಳೆ ಬೇಗ ಬಂದ್ಬಿಡ್ತದೆ, ಬಿಡಿಸೋದ್ರಿಂದ ನಿಮಗೆ ಕಳೆ ಬೇಗನೆ ಬರಲ್ಲ. ಆಮೇಲೆ ನೀವೇನು ಮಾಡ್ಬೋದು ಅಂದರೆ ಇನ್ನೊಂದು ಸ್ನೇಹಿತರೆ, ಇದ್ರ ಬುಡಕ್ಕೆ ನೀವು ಪಿಕ್ಕೆ ಇರ್ತದಲ್ಲ, ಹುಳಿ ಮೇಲೆ ರೇಷ್ಮೆ ಬೆಳೀತೀರ, ಅದು ಪಿಕ್ಕೆ ಲಾಸ್ಟಲ್ಲಿ ಒಂದು ಮೂಟೆ ಎರಡು ಮೂಟೆ ತಗೊಬಂದು ಬುಡಕ್ಕೆ ಹಾಕಿದಾಗ ಗೊಬ್ಬರನೂ ಚೆನ್ನಾಗಿರ್ತದೆ. ಒಂದು ಮೂಟೆ ತಗೊಬಂದ್ರೆ ನೀವು ಎಲ್ಲ ಬುಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕಿದಾಗ ಒಂದು ತುಂಡ ಒಂದು 1000 ಗುಳಿ ಮಾಡಿಕೊಂಡ್ರೆ ಒಂದು ಎರಡು ಬೆಳೆ ಅಷ್ಟೊತ್ತಿಗೆ ಹಾಕಬೋದು ಪೂರ್ತಿ. ಈ ಥರದೊಂದು ಕ್ರಮ ನಿಮ್ಮ ಕೈಗೊಂಡ್ರೆ ನಮ್ಮ ರೇಷ್ಮೆ ಬೆಳೆಗಾರರು ರೇಷ್ಮೆ ಬೆಳೆಯೋಕ್ಕೆ ಸ್ವಲ್ಪ ಈಸಿ ಆಯ್ತದೆ, ಬೇಗನೆ ಬೆಳೆ ಬೆಳಿಬೋದು, ಸೊಪ್ಪು ಸಿಗ್ತದೆ, ಸೊಪ್ಪು ತಡ್ಕೊಂಗಿಲ್ಲ. ಈಗ ನಿಮ್ಗೆ ಗೊತ್ತಿರ್ಬೋದು, ಸೊಪ್ಪುಗಳು ಎಲ್ಲೂ ಸಿಗಲ್ಲ, ಬೆಳೆಯೋಕ್ಕಾಗಲ್ವಲ್ಲ. ನಾನು ಹೇಳ್ದಂಗೆ ರೋಗಗಳ ಬಾಧೆ ಜಾಸ್ತಿ. ಆದ್ರಿಂದನೇ ಇದೊಂದು ಮೆಥಡ್ನ ಉಪಯೋಗಿಸ್ಬೇಕಂತ ನನ್ನ ರೇಷ್ಮೆ ಬೆಳೆಗಾರರಿಗೆ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ.